ಆತ್ಮೀಯ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯದ ಪಾಸಿಂಗ್ ಪ್ಯಾಕೇಜ್. ಕೃತಿಕಾರರ ಪರಿಚಯ: ಎಂ ಮರಿಯಪ್ಪ ಭಟ್ಟರು. ಎಂ ಮರಿಯಪ್ಪ ಭಟ್ಟರ ಕಾಲ ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಆರು. ಇವರ ಸ್ಥಳ ಕಬಕ ಗ್ರಾಮ. ಇವರು ಜಾತಕ ತಿಲಕಂ, ಛಂದಸ್ಸಾರ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿವೆ. A N Murthy Rao. A N Murthy Rao ಅವರ ಕಾಲ ಸಾಮಾನ್ಯ ಶಕ ಸಾವಿರದ ಒಂಬೈನೂರು. ಇವರ ಸ್ಥಳ ಅಕ್ಕಿ ಹೆಬ್ಬಾಳು. ಇವರ ಪ್ರಮುಖ ಕೃತಿಗಳು ದೇವರು, ಹಗಲುಗನಸು ಇತ್ಯಾದಿ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ ಲಭಿಸಿವೆ. ಡಿ ಎಸ್ ಜಯಪ್ಪಗೌಡ. ಇವರ ಕಾಲ ಸಾಮಾನ್ಯ ಶಕ ಸಾವಿರದ ಒಂಬೈನೂರ ನಲವತ್ತೇಳು. ಸ್ಥಳ ದಾರದಹಳ್ಳಿ. ಇವರು ಮೈಸೂರು ಒಡೆಯರು, ಜನಪದ ಆಟಗಳು ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿವೆ. ದೇವನೂರು ಮಹಾದೇವ. ಇವರ ಕಾಲ ಸಾಮಾನ್ಯ ಶಕ ಸಾವಿರದ ಒಂಬೈನೂರ ನಲವತ್ತೆಂಟು. ಸ್ಥಳ ದೇವನೂರು. ಇವರು ಎದೆಗೆ ಬಿದ್ದ ಅಕ್ಷರ, ಒಡಲಾಳ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿವೆ. ಜಿ ಎಸ್ ಶಿವರುದ್ರಪ್ಪ. ಇವರ ಕಾಲ ಸಾವಿರದ ಒಂಬೈನೂರ ಇಪ್ಪತ್ತಾರು. ಸ್ಥಳ ಶಿಕಾರಿಪುರ. ಸಾಮಗಾನ, ಅನಾವರಣ, ದೇವಶಿಲ್ಪ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. The Ra Bendre. ಇವರ ಕಾಲ ಸಾಮಾನ್ಯ ಶಕ ಸಾವಿರದ ಎಂಟುನೂರ ತೊಂಬತ್ತಾರು. ಸ್ಥಳ ಧಾರವಾಡ. ಇವರು ಗರಿ, ನಾದಲೀಲೆ, ನಾಕುತಂತಿ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ, ಜ್ಞಾನಪೀಠ ಪ್ರಶಸ್ತಿ ಲಭಿಸಿವೆ. ಸಾರಾ ಅಬೂಬಕ್ಕರ್. ಇವರು ಸಾವಿರದ ಒಂಬೈನೂರ ಮೂವತ್ತಾರು ಕಾಸರಗೋಡಿನಲ್ಲಿ ಜನಿಸಿದರು. ಇವರು ಸಹನ, ಚಪ್ಪಲಿಗಳು, ಪಯಣ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ನೃಪತುಂಗ ಪ್ರಶಸ್ತಿ ಲಭಿಸಿದೆ. ಪೂತಿ ನರಸಿಂಹಾಚಾರ್. ಪೂತಿ ನರಸಿಂಹಾಚಾರ್ ಅವರು ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಐದು. ಇವರ ಸ್ಥಳ ಮೇಲುಕೋಟೆ. ಇವರು ಶಬರಿ, ಅಹಲ್ಯೆ, ಶ್ರೀಹರಿಚರಿತೆ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ, ಪಂಪ ಪ್ರಶಸ್ತಿ ಲಭಿಸಿವೆ. ವಿಕೃ ಗೋಕಾಕ್. ಇವರ ಕಾಲ ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಒಂಬತ್ತು. ಇವರ ಸ್ಥಳ ಹಾವೇರಿ ಜಿಲ್ಲೆ ಸವಣೂರು. ಇವರು ಪಯಣ, ಉಗಮ, ಇಜ್ಜೋಡು ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ ಲಭಿಸಿವೆ.
ಕುವೆಂಪು ಇವರ ಕಾಲ ಸಾಮಾನ್ಯ ಶಕ ಸಾವಿರದ ಒಂಬೈನೂರ ನಾಲ್ಕು. ಇವರ ಸ್ಥಳ ಕುಪ್ಪಳ್ಳಿ. ಇವರು ಪಕ್ಷಿಕಾಶಿ, ಪ್ರೇಮ ಕಾಶ್ಮೀರ, ಕೊಳಲು ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿವೆ. ಕುಮಾರವ್ಯಾಸ ಕವಿಯ ಕಾಲ ಸಾಮಾನ್ಯ ಶಕ ಸಾವಿರದ ನಾನ್ನೂರ ಮೂವತ್ತು, ಸ್ಥಳ ಗದಗ ಪ್ರಾಂತದ ಕೋಳಿವಾಡ. ಈತನು ಕುಮಾರವ್ಯಾಸ ಭಾರತ ಮತ್ತು ಐರಾವತ ಎಂಬ ಕೃತಿಗಳನ್ನು ರಚಿಸಿದ್ದಾನೆ. ಈತನಿಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದಿದೆ. ರನ್ನ ರನ್ನ ಕವಿಯ ಕಾಲ ಸಾಮಾನ್ಯ ಶಕ ಒಂಬೈನೂರ ನಲವತ್ತೊಂಬತ್ತು. ಈತನ ಸ್ಥಳ ಮುದುವಳಲು, ಬಾಗಲಕೋಟೆ ಜಿಲ್ಲೆಯ ಮುಧೋಳ್. ಈತನು ಸಾಹಸ ಭೀಮ ವಿಜಯಂ, ಪರಶುರಾಮ ಚರಿತೆ ಕೃತಿಗಳನ್ನು ರಚಿಸಿದ್ದಾನೆ. ಈತನಿಗೆ ಕವಿ ಚಕ್ರವರ್ತಿ ಎಂಬ ಬಿರುದು ಇದೆ. ಲಕ್ಷ್ಮೀಶ ಲಕ್ಷ್ಮೀಶ ಕವಿಯ ಕಾಲ ಸಾಮಾನ್ಯ ಶಕ ಸಾವಿರದ ಐದುನೂರ ಐವತ್ತು, ಸ್ಥಳ ದೇವನೂರು. ಈತನು ಜೈಮಿನಿ ಭಾರತ ಎಂಬ ಕೃತಿಯನ್ನು ರಚಿಸಿದ್ದಾನೆ. ಈತನಿಗೆ ಉಪಮಾಲೋಲ ಎಂಬ ಬಿರುದುಗಳಿವೆ. ಪಂಪ ಈತನ ಕಾಲ ಸಾಮಾನ್ಯ ಶಕ ಒಂಬೈನೂರ ಎರಡು, ಸ್ಥಳ ವೆಂಗಿಮಂಡಲದ ವೆಂಗಿಪಳು ಎಂಬ ಅಗ್ರಹಾರ. ಈತನು ಆದಿಪುರಾಣ, ಪಂಪ ಭಾರತ ಕೃತಿಗಳನ್ನು ರಚಿಸಿದ್ದಾನೆ. ಈತನಿಗೆ ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ ಎಂಬ ಬಿರುದುಗಳು ಇವೆ. ಶಿವಕೋಟ್ಯಾಚಾರ್ಯ ಈ ಕವಿಯ ಕಾಲ ಕ್ರಿಸ್ತಶಕ ಹತ್ತನೇ ಶತಮಾನ, ಸ್ಥಳ ಕೋಗಳಿನಾಡು. ಈತನು ಕನ್ನಡದ ಪ್ರಥಮ ಗದ್ಯಕೃತಿ ವಡ್ಡಾರಾಧನೆ ರಚಿಸಿದ್ದಾನೆ. ಈ ಕೃತಿಯಲ್ಲಿ ಹತ್ತೊಂಬತ್ತು ಜೈನ ಯತಿಗಳ ಕತೆಗಳಿವೆ. ಈ ಎಲ್ಲ ಹದಿನೈದು ಕೃತಿಕಾರರ ಪರಿಚಯವನ್ನು ನೀವು ಅಭ್ಯಾಸ ಮಾಡಿದರೆ ನಿಮಗೆ ಸಿಗತಕ್ಕಂಥ ಅಂಕಗಳು ಆರು ಅಂಕಗಳು. ಸಿಗತಕ್ಕಂಥ ಅಂಕಗಳು ಆರು ಅಂಕಗಳು. ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ಎರಡು ಕವಿ ಪರಿಚಯವನ್ನು, ಕೃತಿಕಾರ ಪರಿಚಯವನ್ನು ಕೇಳ್ತಾರೆ. ಒಂದು ಗದ್ಯ ಭಾಗದಿಂದ, ಒಂದು ಗದ್ಯ ಭಾಗದಿಂದ, ಆಮೇಲೆ ಒಂದು ಪದ್ಯ ಭಾಗದಿಂದ. ಒಂದು ಕೃತಿಕಾರ ಪರಿಚಯಕ್ಕೆ ಮೂರು ಅಂಕ, ಎರಡು ಕೃತಿಕಾರರ ಪರಿಚಯಕ್ಕೆ ಆರು ಅಂಕಗಳು. ಕಾಲ ಸ್ಥಳ ಬರೆದರೆ ಒಂದು ಅಂಕ, ಕೃತಿಗಳು ಮತ್ತು ಪ್ರಶಸ್ತಿಗಳು ಬರೆದರೆ ಒಂದು ಅಂಕ, ವಾಕ್ಯ ರೂಪದಲ್ಲಿ ಬರೆದರೆ ಒಂದು ಅಂಕ, ಒಟ್ಟು ಮೂರು ಅಂಕಗಳು. ಇಬ್ಬರು ಕೃತಿಕಾರರ ಪರಿಚಯನ ಬರೆದರೆ ನಿಮಗೆ ಸಿಗತಕ್ಕಂಥ ಅಂಕಗಳು ಆರು ಅಂಕಗಳು.
ಈಗ ಮುಂದಿನದಾಗಿ ಕಂಠಪಾಠ ಪದ್ಯಗಳು. ಕಂಠಪಾಠ ಪದ್ಯ ಪ್ರತಿ ಪದ್ಯದಿಂದ ಎರಡನ್ನ ಕೇಳ್ತಾರೆ. ನೀವು ಎರಡರಲ್ಲಿ ಒಂದನ್ನು ಬರೆದ್ರೆ ಸಾಕು. ಕಂಠಪಾಠ ಪದ್ಯಕ್ಕೆ ನಿಗದಿಯಾಗಿರ್ತಕ್ಕಂಥ ಅಂಕಗಳು ನಾಲ್ಕು ಅಂಕಗಳು. ನಾಲ್ಕು ಸಾಲು ನಾಲ್ಕು ಅಂಕಗಳು. ತಪ್ಪಿಲ್ಲದ ಪ್ರತಿ ಸಾಲಿಗೆ ಒಂದು ಅಂಕ. ತಪ್ಪಿಲ್ಲದ ಪ್ರತಿ ಸಾಲಿಗೆ ಒಂದು ಅಂಕ. ಆರು ಸಾಲಿನ ಪದ್ಯ ಇದ್ದರೆ ಮೇಲ್ಗಡೆ ಒಂದು ಸಾಲು, ಕೆಳಗಡೆ ಒಂದು ಸಾಲು ಕೊಟ್ಟಿರ್ತಾರೆ. ಮಧ್ಯದಲ್ಲಿ ನಾಲ್ಕು ಸಾಲನ್ನು ಬರಿಬೇಕು. ಐದು ಸಾಲಿದ್ದರೆ ಕೆಳಗಡೆ ಒಂದು ಸಾಲನ್ನು ಪೂರ್ತಿ ಕೊಟ್ಟಿರ್ತಾರೆ, ಮೇಲ್ಗಡೆ ಇರ್ತಕ್ಕಂಥ ನಾಲ್ಕು ಸಾಲನ್ನು ಬರಿಬೇಕು. ಸಂಕಲ್ಪಗೀತೆ ಪದ್ಯದಲ್ಲಿರ್ತಕ್ಕಂತಹ ಕಂಠಪಾಠ ಪದ್ಯಗಳು ಎರಡು, ಎರಡರಲ್ಲಿ ಒಂದನ್ನು ಓದ್ಕೊಂಡ್ರೆ ಸಾಕು. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ನೆಕ್ಸ್ಟ್, ಹಕ್ಕಿ ಹಾರುತ್ತಿದೆ ನೋಡಿದಿರಾ ಈ ಪದ್ಯದ ಕಂಠಪಾಠ ಪದ್ಯ. ನೀಲಮೇಘಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕೆಯ ಮಾಲೆಯ ಸಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರ. ಹಸುರಾಗಸ ಹಸುರು ಮುಗಿಲು, ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸುರು ಕಣಿವೆ, ಹಸುರು ಸಂಜೆಯಿ ಬಿಸಿಲು. ಆಮೇಲೆ ಹಲಗಲಿ ಬೇಡರು, ಕೊಡಲಿ ಕೋರೆ ಕುಡ ಕಬ್ಬಿನ ಮೊಸರು ಬೆಣ್ಣೆ ಹಾಲ, ಉಪ್ಪು ಎಣ್ಣೆ ಅರಿಶಿನ ಜೀರಿಗೆ ಅಕ್ಕಿ ಸಕಾರಿ ಬೆಲ್ಲ, ಗಂಗಳ ಚರಗಿ ಮಂಗಳ ಸೂತ್ರ ಹೋದವು ಬೇಸುಕಲ್ಲ, ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ. ಚಲಮನೆ ಮೆರವೆಂ ಈ ಪದ್ಯದ ಕಂಠಪಾಠ ಪದ್ಯ. ನೆಲಕಿರಿವೆನೆಂದು ಬಗೆದಿರೆ ಛಲಕಿರಿವೆಂ ಪಾಂಡುಸುತರೋಳ್ ಈ ನೆಲನಿದು ಪಾಳ್ನೆಲ ನನಗೆ ದಿನಪಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಪುದುವಾಳ್ದಪೆನೆ. ಕೆಮ್ಮನೆ ಮೀಸೆ ಒತ್ತನೆ. ಅಂತೆಂಬನಾರ್ಗೆ ಪಿರಿದುಂ ಭ್ರಾಂತುದಲೇಂ ದ್ರೋಣನೆಂಬನೇಂ ಪಾರ್ವನೆ ಪೇಳೆಂತು ಎನಗೆ ಕೆಳೆಯನೆ ನೂಂಕು ಅಂತಪನನ್ ಅರಿಯೆನೆಂದು ಸಭೆಯೋಳ್ ನುಡಿದಂ. ಕೌರವೇಂದ್ರನ ಕೊಂದೆ ನೀನು ಈ ಪದ್ಯದ ಕಂಠಪಾಠ ಪದ್ಯ. ಮಾರಿಗೌತಣವಾಯಿತು ನಾಳಿನ ಭಾರತವು, ಚತುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆ ರಣದಲ್ಲಿ ಸುಭಟಕೋಟಿಯನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನ್ನು ನೂಕುವೆನು ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಕನಾನೆ.
ವೀರಲವ ಪದ್ಯದ ಕಂಠಪಾಠ ಪದ್ಯ. ತೆಗೆದು ಉತ್ತರೀಯಮಂ ಮುರಿದು ಕುದುರೆಯಗಳಕೆ ಬಿಗಿದು ಕದಳಿ ದ್ರುಮಕ್ಕೆ ಕಟ್ಟಲ್ಕೆ ಮುನಿಸುತರ್ ಮಿಗೆ ನಡುಗಿ ಬೇಡ ಬೇಡ ರಸುಗಳ ವಾಜಿಯಂ ಬಿಡು ಬಡಿವರೆಮ್ಮ ನೆನಲು ನಗುತೆ ಪಾರ್ವರ ಮಕ್ಕಳಂಜಿದೊಡೆ ಜಾನಕಿಯ ಮಗನಿದಕ್ಕೆ ಬೆದರುವೆನೆ ಹೋಗಿ ನೀವೆಂದು ಲವನ್ ಅಗಡುತನದಿಂದ ಬಿಲ್ದಿರುವನೇರಿಸಿ ತೀಡಿ ಜೇಗೈದು ನಿಂತಿರ್ದನು. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಪಾಸಿಂಗ್ ಪ್ಯಾಕೇಜನ್ನು ಈ ವಿಡಿಯೋದಲ್ಲಿ ಇಲ್ಲಿಗೆ ನಿಲ್ಲಿಸಿ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಈ ಪಾಸಿಂಗ್ ಪ್ಯಾಕೇಜನ್ನು ಮುಂದುವರಿಸೋಣ. ಧನ್ಯವಾದಗಳು.